ಭಾರತದ ಸಂವಿಧಾನಕ್ಕೆ ನಾನು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ ನಾನು ಪ್ರಾರಂಭ ಮಾಡ್ತೀನಿ ಮಾತನ್ನ. ಭಾರತದ ಸಂವಿಧಾನ ಅಂದ್ರೆ ವಿದೇಶಗಳಲ್ಲಿ ಮಾತಾಡ್ತಾರೆ, ವಿವಿಧತೆಯಲ್ಲಿ ಏಕತೆಯನ್ನ ಸಾರ್ ಸಾರ್ತೀವಿ ನಾವು ವಿದೇಶಗಳಲ್ಲಿ. ಅಂತ ಧಾರ್ಮಿಕ ಹಕ್ಕು ಮತ್ತು ಆಸ್ತಿಯ ಹಕ್ಕನ್ನ ಮೂಲಭೂತವಾಗಿ ನಮ್ಮ ಸಂವಿಧಾನದಲ್ಲಿ ಸೇರ್ಸ್ ಸೇರಿಸ್ಕೊಂಡಿದೀವಿ. ಇದೆಲ್ಲ ಇದ್ದ ಈ ಒಂದು ಸಂದರ್ಭದಲ್ಲಿ ಸಾ- ಎರಡು ಸಾವಿರದ ಹದಿನಾಲ್ಕರಿಂದ ಏನು ಬಿಜೆಪಿ ಸರ್ಕಾರ ಈ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರಕ್ಕೆ ಬಂತು, ಅಂದಿನಿಂದಲೂ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು, ದಲಿತರ ಮೇಲೆ ವಿವಿಧ ಕಾನೂನುಗಳನ್ನ ಜಾರಿ ಮಾಡಿ ಅವರ ಒಂದು ಹುನ್ನಾರನ ಅಥವಾ ಅವರ ಏನು ಒಂದು ಆ, ಅವರು ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ, ಅದು ಎಲ್ಲಾ ಜಾತಿ ಧರ್ಮಗಳ ಒಂದು ಸಮುದಾಯಗಳ ಮೇಲೆ ಅವರು ಆ, ಹೇರ್ಲಿಕ್ಕೆ ಹೊರಟಿದ್ದಾರೆ. ಹೀಗೆ ಈಗ ಇತ್ತೀಚಿನ ದಿನಗಳಲ್ಲಿ ಹಲವಾರು ಕಾಯ್ದೆಗಳನ್ನ ಜಾರಿಗೆ ತಂದು, ತ್ರಿವಳಿ ತಲಾಕು, ಅದಾದ ನಂತರ ಪರ್ದಾ, ಅದಾದ ನಂತರ ಆ, ರೈತರ ಸಮಸ್ಯೆ, ಇದೆಲ್ಲ ಆದ್ಮೇಲೆ ಈಗ ವಕ್ಫ್ ಕಾಯ್ದೆಯನ್ನ ಜಾರಿಗೆ ತಂದಿದ್ದಾರೆ. ವಕ್ಫ್ ಅಂದ್ರೆ ಅದು ಅಲ್ಲಾಹನ ಹೆಸರಿನಲ್ಲಿ ಮುಸಲ್ಮಾನರು ಮುಸಲ್ಮಾನರಿಗಾಗಿ ಮೀಸಲಿಟ್ಟಂತಹ ಒಂದು ಆಸ್ತಿ. ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂತಹದ್ದು ಅದು ಮುಸ್ಲಿಮರಿಗೆ ಸೇರಿದಂತಹ ಹಕ್ಕು. ಮುಸ್ಲಿಮರು ಅದು ಸರಿಯಾಗಿ ಸದ್ಬಳಕೆ ಮಾಡ್ಕೋತಾರೋ ಇಲ್ವೋ ಅನ್ನೋದನ್ನ ನೋಡ್ಲಿಕ್ಕೆ ರಾಷ್ಟ್ರ ಮಟ್ಟದಲ್ಲಿ ವಕ್ಫ್ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಅಧಿಕಾರಿಗಳಿರ್ತಾರೆ. ಅದು ಸದ್ಬಳಕೆ ಆಗ್ತಾ ಇದೆಯೋ ಇಲ್ವೋ ಅನ್ನೋದನ್ನ ಅವರು ಅದು ಚರ್ಚೆ ಮಾಡ್ತಾರೆ, ನೋಡ್ತಾರೆ. ಅಂತಹ ಸಂದರ್ಭದಲ್ಲಿ ವಕ್ಫ್ ಕಾಯ್ದೆಯನ್ನ ಧಿಕ್ಕರಿಸಿ ಈ ಒಂದು ಹುನ್ನಾರನ ತರ್ತಾ ಇದ್ದಾರೆ. ಈ ರಾಷ್ಟ್ರದಲ್ಲಿ ಮುಸಲ್ಮಾನರು ಭಾರತೀಯರು, ನಾವೆಲ್ಲ ಈ ಮಣ್ಣಿನಲ್ಲಿ ಹುಟ್ಟಿದೀವಿ, ಮಣ್ಣಿನಲ್ಲಿ ಸಾಯ್ತೀವಿ. ಈ ಜಾತಿ ಮತ್ತು ಧರ್ಮದ ಸಂಕೋಲೆಯನ್ನ ಯಾಕೆ ತರ್ತಾ ಇದ್ದಾರೋ ಗೊತ್ತಿಲ್ಲ. ಬಿಜೆಪಿಯ ಹುನ್ನಾರ ಏನು ಅಂತಾನೂ ಗೊತ್ತಿಲ್ಲ. ಇವತ್ತು ಅಮೆರಿಕದಲ್ಲಿ ಏನಾಗ್ತಾ ಇದೆ? ಭಾರತೀಯರ ಮೇಲೆ ಇವತ್ತು ಬೇಡಿ ಹಾಕಿ ತಂದು ಈ ರಾಷ್ಟ್ರಕ್ಕೆ ಬಿಡ್ತಾ ಇದ್ದಾರೆ ನಮ್ಮ ಭಾರತೀಯರನ್ನ. ಅದನ್ನ ಯಾರು ಪ್ರಶ್ನೆ ಮಾಡ್ತಿಲ್ಲ. ಇವತ್ತು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಏನಾಗಿದೆ? ಕುಸಿತಾ ಇದೆ. ಉದ್ಯೋಗ ಕೊಡ್ತೀವಿ, ಬುಲೆಟ್ ಟ್ರೈನ್ ಬಿಡ್ತೀವಿ, ಹಣ ಹಾಕ್ತೀವಿ ಅಂದ್ರು, ಏನೂ ಮಾಡ್ಲಿಲ್ಲ. ಅದ್ರ ಬಗ್ಗೆ ಗಮನ ಹರಿಸಿ ಸನ್ಮಾನ್ಯ ಮೋದಿ ಅವರೇ, ಈ ರೀತಿ ಕಾಯ್ದೆಗಳನ್ನ ಜಾರಿಗೆ ತಂದು ಏನು ಜನಗಳ ಮಧ್ಯೆ ಪ್ರೀತಿ, ವಿಶ್ವಾಸ, ಆ, ಸಂತೋಷದಿಂದ ಬದುಕ್ತಾ ಇದ್ದಾರೆ, ಇದಕ್ಕೆ ಬೆಂಕಿ ಇಡೋ ಕೆಲಸ ಮಾಡಬಾರ್ದು ಅಂತ ಇವತ್ತು ಈ ಸಂಘಟನೆಯ ಒಂದು ಹೋರಾಟದ ಮುಖಾಂತರ ನಾನು ಆಗ್ರಹಿಸ್ತೇನೆ. ಸಮೀರ್ ಖಾನ್.
ಇವತ್ತು ಹಾಸನದ ಜಿಲ್ಲಾ ಕೇಂದ್ರದಲ್ಲಿ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ವತಿಯಿಂದ Waqf Bill two thousand twenty four ಇದರ ಅಮೆಂಡ್ಮೆಂಟ್ ಅನ್ನು ವಿರೋಧಿಸಿ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಎಲ್ಲಾ ಪಕ್ಷದ ಎಲ್ಲಾ ಸಂಘಟನೆಗಳ ಪಕ್ಷ ಭೇದ, ಸಂಘಟನಾ ಭೇದವನ್ನು ಮರೆತು ನಾವು ಪಾಲ್ಗೊಂಡಿದ್ದೇವೆ. ಇದರಲ್ಲಿ ಕಾಂಗ್ರೆಸ್ ಇದೆ, ಜೆಡಿಎಸ್ ಇದೆ, ಎಸ್ ಡಿ ಪಿ ಇದೆ, ಮುಸಲ್ಮಾನ್ ಇದ್ದಾರೆ, ಹಿಂದೂ ಸಹೋದರರಿದ್ದಾರೆ, ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಏನು ನರೇಂದ್ರ ಮೋದಿ ಸರ್ಕಾರ ವಕ್ಫ್ ಬಿಲ್ ಅನ್ನ ಅದನ್ನ ಒಂದು ಷಡ್ಯಂತ್ರದ ಮುಖಾಂತರ ತರ್ತಾ ಇದೆ. ಇದನ್ನ ನಾವು ವಿರೋಧಿಸ್ತಾ ಇದ್ದೇವೆ. ಅವರು ಈ ಬಿಲ್ ಅಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಹಕ್ಕನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಯಶೋಧಾ ಬೆನ್ನಿಗೆ ಕೊಡದೇ ಇದ್ದಂತ ನ್ಯಾಯ ನೀವು ಮುಸ್ಲಿಂ ಮಹಿಳೆಯರಿಗೆ ಎಲ್ಲಿಂದ ಕೊಡ್ತೀರಾ? ಒಂದು ವೇಳೆ ನೀವು ಮುಸ್ಲಿಂ ಮಹಿಳೆಯರಿಗೆ ನ್ಯಾಯ ಕೊಡೋರೇ ಆಗಿದ್ದಿದ್ರೆ ಜಕಿಯಾ ಜಾಫ್ರಿ ಇವತ್ತು ಕೋರ್ಟಿನಲ್ಲಿ ಅಲಿತಾ ಅಲಿತಾ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾ ಇರ್ಲಿಲ್ಲ. ಅದೇ ರೀತಿ ಬಿಲ್ಕಿಸ್ ಬಾನು ರೇಪ್ ಮಾಡಿದಂತಹ ರೇಪಿಸ್ಟ್ಗಳಿಗೆ ನಿಮ್ಮ ಪಕ್ಷದವರು ಹಾರ ಹಾಕಿ ಅವರಿಗೆ ಸ್ವಾಗತ ಮಾಡ್ತಾ ಇರ್ಲಿಲ್ಲ. ಇದು ನಿಮ್ಮ ಹುನ್ನಾರ. ಈ ಸುಳ್ಳನ್ನ ಜನರು ನಂಬೋದಿಲ್ಲ. ಹದಿನೈದು ಹದಿನೈದು ಲಕ್ಷ ರೂಪಾಯಿ ಬ್ಯಾಂಕಿಗೆ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿ ನೀವು ಹದಿನೈದು ವರ್ಷ ಆಯ್ತು, ಒಂದೇ ಒಂದು ರೂಪಾಯಿ ಬರ್ಲಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಒಂದೇ ಒಂದು ಆ ಭರವಸೆಯನ್ನ ನೀವು ಈಡೇರಿಲ್ಲ ಈಡೇರಿಸಲಿಲ್ಲ. ಇವತ್ತು ಮುಸ್ಲಿಮರಿಗೆ ಇನ್ನೊಂದು ಚಾಕ್ಲೇಟ್ ಕ್ಯಾಡ್ಬರಿ ಕೊಡ್ತಾ ಇದ್ದೀರಾ, ಇದನ್ನ ನಾವು ನಂಬೋದಿಲ್ಲ. ಇದು ಮುಸ್ಲಿಮರ ಎಂಟು ಲಕ್ಷ ಕೋಟಿ ರೂಪಾಯಿಯ ಮೌಲ್ಯದ ಆಸ್ತಿಯನ್ನ ಒಡೆಯುವಂತ ಹುನ್ನಾರ ಇರುವಂತದ್ದು, ಕಬಳಿಸುವಂತ ಹುನ್ನಾರ, ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿಗಳಿಗೆ ಅದನ್ನ ಕೊಡ್ಲಿಕ್ಕಿರುವಂತ ಹುನ್ನಾರ. ಇದನ್ನ ನಾವು ಅರ್ಥಕೊಂಡಿದ್ದೇವೆ, ಇದನ್ನ ನಾವು ಒಪ್ಪೋದಿಲ್ಲ. ಯಾವುದೇ ಕಾರಣಕ್ಕೂ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ತರಬಾರ್ದು ಎಂಬುದಾಗಿದೆ ನಮ್ಮೆಲ್ಲರ ವಕ್ಫ್ ಕೊರಳಿನ ಆಗ್ರಹ. ನನ್ನ ಹೆಸರು Afsar Kodlipete, Social Democratic Party of ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಈ ವಕ್ಫ್ ಅಂದ್ರೆ ಉರ್ದುನಲ್ಲಿ ಡೊನೇಷನ್, ಕಾಂಟ್ರಿಬ್ಯೂಷನ್. ಇದು ಭಾರತದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೆ ಆಸ್ತಿ ಕೊಳ್ಳುವ ಮತ್ತು ಧರ್ಮಾಚರಣೆ ಮಾಡುವಂತಹ ಅವಕಾಶ, ಸಂವಿಧಾನಬದ್ಧವಾದಂತಹ ಹಕ್ಕನ್ನ ನಮ್ಮ ಸಂವಿಧಾನ ಮತ್ತು ನಮ್ಮ ಇದು ಕೊಟ್ಟಿದೆ, ಸಂವಿಧಾನ ಕೊಟ್ಟಿದೆ. ಇದರ ಅನ್ವಯ ಇದು ಬಡವ, ಬಲ್ಲಿದ, ಶ್ರೀಮಂತ ಎಲ್ಲರ ಒಂದು ಕಾಂಟ್ರಿಬ್ಯೂಷನ್ ಇಂದ ಒಂದು ವಕ್ಫ್ ಸಂಸ್ಥೆ ಅಂತ ಇತ್ತು. ಇದು ಇತ್ತೀಚಿನದಲ್ಲ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಿಂದಲೂ ಇದು ನಡ್ಕೊಂಡು ಬಂದಿದೆ. ಇತ್ತೀಚೆಗೆ ಇದು ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗಲೂ ಇತ್ತು. ವೈಸ್ ರಾಯರ್ ಅವರು ಇದನ್ನು ಕನ್ಫೈನ್ ಮಾಡಿ ಆ ವಕ್ಫ್ ಅಂತ ಮಾಡಿದ್ರು. ತದನಂತರ ಭಾರತದ ಹೋರಾಟಕ್ಕೆ, ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಹೋರಾಟ ಮಾಡಿದಂತ ದಿಗ್ಗಜರು, ರಾಷ್ಟ್ರಕ್ಕಾಗಿ ಪ್ರಾಣ ಕೊಟ್ಟವರೆಲ್ಲ ಸೇರಿ ಒಂದು ಸರ್ಕಾರ ರಚನೆ ಮಾಡ್ತಾರೆ. ಅದರಲ್ಲಿ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿ ಆಗ್ತಾರೆ, ನೆಹರೂರವರು ರಾಜ್ಯ ರಾಷ್ಟ್ರದ ಪ್ರಧಾನಿ ಆಗ್ತಾರೆ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತವರ ಸರ್ವಾನುಮತದ ಒಪ್ಪಿಗೆಯಿಂದ ವಕ್ಫ್ ಬೋರ್ಡ್ ಅಂತ ರೂಪುಗೊಂಡಿದ್ದು ನಾವು ಮಾಡ್ಕೊಂಡಿದ್ದಲ್ಲ. ಈ ಸರ್ವಾನುಮತದಿಂದ ಪ್ರಥಮವಾಗಿ ಸಂವಿಧಾನ ಜಾರಿಯಾಗ ಆದ ಆ ದಿನದಿಂದ ಇದು ಇಲ್ಲಿ ಒಂದು ನಡ್ಕೊಂಡು ಬಂದಿದೆ. ಇದರಲ್ಲಿ ಬಡವರು, ಬಗ್ಗರು, ಶ್ರೀಮಂತರು ಎಲ್ಲರೂ ಕಾಂಟ್ರಿಬ್ಯೂಷನ್. ಯಾರಿಗೆ ಮಕ್ಕಳಿಲ್ಲ ಅಂತವರು ಜನಪರ ಕಲ್ಯಾಣಕ್ಕಾಗಿ ಆ ಮಸೀದಿ, ಮದ್ರಸಾ, ಆಸ್ಪತ್ರೆ, ಸಮುದಾಯ ಭವನ, ಈ ತರ ಮುಸ್ಲಿಂ ಸಮಾಜದ ಸಮುದಾಯದ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಇದನ್ನ ಆ ಸದ್ಬಳಕೆ ಆಗ್ತಾ ಇದೆ. ಇತ್ತೀಚೆಗೆ ಏನು ಏನು ಇವತ್ತು ರಾಜಕೀಯ ರಾಜಕೀಯದ ಪಕ್ಷಗಳ ಭೇದ ಭಾವ ಮತ್ತು ನಾವೆಲ್ಲ ಸಂಘಟಿತರಾಗಿ ಇವತ್ತು ಹಾಸನದಲ್ಲಿ ಹಾಸನ ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ಒಂದು ಇದನ್ನು ಮಾಡ್ಕೊಂಡು ರಾಷ್ಟ್ರದ ಮುಸ್ಲಿಮರ ಪರವಾಗಿ ನಾವು ಒಂದು ಧ್ವನಿ ಎತ್ತುತ್ತಾ ಇದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಈ ವಕ್ಫ್ ಬಿಲ್ ಅನ್ನ ಆ ತಿದ್ದುಪಡಿ ಒಪ್ಪೋದಿಲ್ಲ. ಆ ನೆಹರೂರವರು ಏನು ರೂಪಿಸಿದ್ದಾರೆ ಆ ವಕ್ಫ್ ಬೋರ್ಡ್ ಅನ್ನ ಯಥಾವತ್ ಅದೇ ತರ ಕಾರ್ಯಾಚರಣೆ ನಡೆಸಲಿ ಅಂತ ನಾನು ಈ ಮೂಲಕ ಒತ್ತಾಯಿಸ್ತೇನೆ. ಮುಬಶೀರ್ ಅಹಮದ್, ಆಜಾದ್ ಆಜಾದ್ ಟಿಪ್ಪು ಸಂಘರ್ಷ ಸಮಿತಿ, ಹಾಸನ.
ಅಂತಹದ್ದು ಮುಸ್ಲಿಮರಿಂದ ಮುಸ್ಲಿಮರಿಗಾಗಿ ಹಾಗೂ ಮುಸ್ಲಿಮರಿಗೋಸ್ಕರ ಇರುವಂತಹದ್ದು. ವಕ್ಫ್ ಅನ್ನು ನಮ್ಮ ಹಿರಿಯರು ನಮಗೆ ಕೊಟ್ಟಂತಹ ಬಳುವಳಿ. ಹಿಂದಿನ ಕಾಲದಿಂದಲೂ ರಾಜ ಮನೆತನದವರು ಅಥವಾ ಜಮೀನ್ದಾರರು, ಹಿಂದೆ ಇದ್ದಂತಹ ಶ್ರೀಮಂತ ವರ್ಗದವರು ತನ್ನ ಅಲ್ಲಾಹನ ದಾರಿಯಲ್ಲಿ ವಕ್ಫ್ ವಕ್ಫ್ ಅನ್ನುವಂತಹ ಒಂದು ಸಂಘಟನೆ ಅಥವಾ ಸಂಸ್ಥೆ ಸಂಸ್ಥೆಯನ್ನ ಹುಟ್ಟು ಹಾಕಿ ನಮ್ಮ ಮುಸ್ಲಿಮರಿಗೋಸ್ಕರ, ಇದರಲ್ಲಿ ಇರುವಂತಹ ದೀನ ದಲಿತರಿಗೋಸ್ಕರ, ಅವರ ಉದ್ಧಾರಕ್ಕಾಗಿ ಮಾಡಿರುವಂತಹ ಒಂದು ಸಂಸ್ಥೆ ವಕ್ಫ್ ಆಗಿದೆ. ಇದರಲ್ಲಿ ಇದು ಯಾರ ಅಪ್ಪನ ಸೊತ್ತು ಅಲ್ಲ, ಇದರಲ್ಲಿ ಯಾರ ಭಾಗವೂ ಇಲ್ಲ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ನಮಗೆ ನೀಡಿದಂತಹ ಬಳುವಳಿ ಇದಾಗಿದೆ ಇದಾಗಿದೆ. ಭಾರತ ದೇಶದಲ್ಲಿ ಹಲವಾರು ಸಮಸ್ಯೆಗಳು ಕಾಡ್ತಾ ಇದೆ, ರಾರಾಜಿಸ್ತಾ ಇದೆ, ಹಲವಾರು ಸಮಸ್ಯೆಗಳು ನೆರೆ ಊರಿವೆ. ಆದರೂ ಮೋದಿಯವರಿಗೆ ಅಂತಹ ದೊಡ್ಡ ದೊಡ್ಡ ಒಂದು ಸಮಸ್ಯೆಗಳು ಕಾಣಿಸ್ತಾ ಇಲ್ಲ. ಕಾಣಿಸ್ತಿರುವಂತಹದ್ದು ನಮ್ಮ ವಕ್ಫ್. ಯಾಕೆ ಯಾಕೆ ಕಾಣಿಸ್ತಾ ಇದೆ ಅಂತ ಅಂದ್ರೆ, ಭಾರತದಲ್ಲಿ ಅತಿ ದೊಡ್ಡ ಮೂರನೇ ಸ್ಥಾನವನ್ನು ಪಡೆದಿರುವಂತಹ ಒಂದು ದೊಡ್ಡ ಆ, ಭೂಮಿಯನ್ನು ಹೊಂದಿರ್ತ ಸಂಘಟನೆ ಅಂತ ಅಂದ್ರೆ ಅದು ವಕ್ಫ್ ಆಗಿದೆ. ಯಾಕೆ ಅಂತ ಅಂದ್ರೆ ನಮ್ಮ ಇಮಾನ್ನಲ್ಲಿ ಅದನ್ನು ಮಾರುವ ಅಥವಾ ಅದನ್ನು ಕೊಳ್ಳುವ ಹಕ್ಕು ಯಾರಿಗೂ ಕೂಡ ಇಲ್ಲ. ಅದನ್ನು ಮುಸಲ್ಮಾನರಿಗಾಗಿ ಮಾತ್ರ ಮೀಸಲಾತಿಗಾಗಿ ಮೀಸಲಾಗಿ ಇಡಿಸಲಾಗಿದೆ. ಇದನ್ನು ಯಾರೂ ತಿಳಿದುಕೊಳ್ಳದೆ, ಯಾರೂ ಕೂಡ ಸರಿಯಾಗಿ ಇದರ ಬಗ್ಗೆ ಅರ್ಥವನ್ನ ಮಾಡಿಕೊಳ್ಳದೆ ಅದನ್ನ ಕಬಳಿಸಿಕೊ ಹೋಗ್ತಾ ಇದ್ದಾರೆ. ಖಾಸಗೀಕರಣ, ಜಾಗತೀಕರಣ, ಆಧುನೀಕರಣದ ಹೆಸರಿನಲ್ಲಿ ಇವತ್ತು ಖಾಸಗೀಕರಣವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸಿಕ್ಕಂತಹ ಎಲ್ಲ ವಸ್ತುಗಳು ಮಂಗಮಾಯವಾಗಿದೆ. ಏರ್ವೆಯನ್ನ ಏರ್ವೆಗೆ ಹೊಂದಿರ್ತಕ್ಕಂತಹ ಎಲ್ಲ ಜಮೀನನ್ನ ಮಾರಿ ಆಯ್ತು, ರೈಲ್ವೆಗೆ ಹೊಂದಿರ್ತಕ್ಕಂತಹ ಎಲ್ಲ ಜಮೀನನ್ನ ಮಾರಿ ಆಯ್ತು. ಈಗ ಕಣ್ಣಿ ಬಿದ್ದಿರುವಂತದ್ದು ವಕ್ಫ್ ಮೇಲೆ. ಇದೂ ಕೂಡ ಯಾವ ನ್ಯಾಯದ ವಿಷಯ ಅಲ್ವಾ, ಅಥವಾ ಯಾವ ಸುಧಾರಣೆಯ ವಿಷಯ ಕೂಡ ಅಲ್ಲ. ಇದನ್ನು ಕೂಡ ಕಬಳಿಸಿ ಒಂದಲ್ಲ ಒಂದು ದಿನ ಖಾಸಗೀಕರಣಗೊಳಿಸಿ ಅದನ್ನು ಕೂಡ ತಿಂದು ನೀರು ಕುಡಿಯುವಂತಹ ಸರ್ಕಾರ ಈಗ ನಮ್ಮಲ್ಲಿ ನೆಲೆಯೂರಿದೆ. ಇದಕ್ಕೆ ನಾವು ಯಾವ ಯಾವಾಗಲೂ ನಾವು ಜಗ್ಗುವುದಿಲ್ಲ. ನಾವು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರವರ ಅನುಯಾಯಿಗಳು. ನಾವು ಟಿಪ್ಪು ಸುಲ್ತಾನ್ ಹುಟ್ಟಿದ ಮಣ್ಣಿನಲ್ಲಿ ಹುಟ್ಟಿರುವಂತಹ ಆ ಹುಲಿಗಳು, ಆ ಅವರನ್ನ ಅವರ ಅನುಯಾಯಿಗಳು. ನಾವ್ ಎಂದಿಗೂ ಕೂಡ ನಮ್ಮ ಒಂದು inch. Saira Banu, S D P I ಕಾರ್ಯದರ್ಶಿ.
ಯಾರಪ್ಪಂದಲ್ಲ, ಆಸ್ತಿ ಯಾರಪ್ಪಂದಲ್ಲ, ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ, ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ. ನಿರ್ವಹಣೆಗೆ ಮಾತ್ರ ಸಿಕ್ಕಿದ ಜವಾಬ್ದಾರಿ. ಹೇಗೆ ಅಕ್ರಮವಾಗಿ ಕಬಳಿಸುವಿರಿ? ಇತಿಹಾಸ ನಿಮ್ಮನ್ನು ಮರೆಯಲ್ಲ.